ಪ್ರತಿ ಕೆಲಸವನ್ನು ನಗುನಗುತ್ತಾ ಮಾಡಬೇಕು. ನಗುವಿಲ್ಲದೆ ಕಳೆದ ದಿನವೊಂದು ವ್ಯರ್ಥವೇ. ನಗು ನಿರಂತರವಾಗಿರಲಿ. ಮಗನ ಗುಣ ಮದುವೆಯ ನಂತರ, ಮಗಳ ಗುಣ ಯೌವನದಲ್ಲಿ, ಪತಿಯ ಗುಣ ಪತ್ನಿಯ ಅನಾರೋಗ್ಯದಲ್ಲಿ, ಪತ್ನಿಯ ಗುಣ ಪತಿಯ ಬಡತನದಲ್ಲಿ, ಸ್ನೇಹಿತನ ಗುಣ ಆಪತ್ಕಾಲದಲ್ಲಿ, ಸಹೋದರರ ಗುಣ ಆಸ್ತಿ ವಿಚಾರದಲ್ಲಿ, ಮಕ್ಕಳ ಗುಣ ಹೆತ್ತವರ ವೃದ್ಧಾಪ್ಯದಲ್ಲಿ ತಿಳಿಯುತ್ತದೆ. ಜನ್ಮ ಕೊಟ್ಟ ತಂದೆ, ತುತ್ತು ಕೊಟ್ಟ ತಾಯಿ, ಬದುಕು ಕೊಟ್ಟ ಭಗವಂತ, ವಿದ್ಯೆ ಕೊಟ್ಟ ಗುರು, ಕನಸು ಕೊಟ್ಟ ಸಂಗಾತಿ ಮರೆತರೆ ಜೀವನ ಭೂಮಿಗೆ ಭಾರವಾಗಿರುತ್ತದೆ. ಯಾರೇ ಆಗಲಿ ಮರ್ಯಾದೆ ಹೋಯಿತೆಂದು ಚಿಂತಿಸಿ ಸಾವಿನ ದಾರಿ ಹಿಡಿಯುವುದು ಸೂಕ್ತವಲ್ಲ. ಸುತ್ತಲೂ ಕಣ್ಣು ಬಿಟ್ಟು ನೋಡಿದರೆ ಮೂರು ಬಿಟ್ಟವರೇ ಕಾಣಿಸುವುದು. ಬದುಕು ಅನ್ನೋ ಹೊಲದಲ್ಲಿ ಸಮಸ್ಯೆ ಅನ್ನೋ ಕಳೆ ಬೆಳೆಯುತ್ತಲೇ ಇರುತ್ತದೆ. ಹಾಗಂತ ಹೊಲ ಬಿಟ್ಟು ಹೋಗೋಕ್ಕಾಗುತ್ತಾ? ಕಳೆ ಕೀಳೋ ಕಲೆಯನ್ನು ಕಲಿತುಕೊಳ್ಳಬೇಕಷ್ಟೆ. ಕಬ್ಬಿಣವನ್ನು ಯಾರೂ ನಾಶ ಮಾಡುವ ಅಗತ್ಯವಿಲ್ಲ. ಅದಕ್ಕೆ ಹಿಡಿದ ತುಕ್ಕೇ ಅದನ್ನು ಮಣ್ಣಾಗಿಸುತ್ತದೆ. ಮನುಷ್ಯನನ್ನು ಬೇರೆ ಯಾರೋ ನಾಶ ಮಾಡಬೇಕಾಗಿಲ್ಲ, ಅವನ ಕೆಟ್ಟ ಆಲೋಚನೆಗಳೇ ಸಾಕು. ನೀರ ಮೇಲೆ ತೇಲುತ್ತಿದ್ದ ಮೀನು ಎಣ್ಣೆ ಮೇಲೆ ತೇಲಿದರೆ ಅದು ಮನುಷ್ಯನ ಆಹಾರ. ಅದೇ ರೀತಿ ಭೂಮಿ ಮೇಲೆ ನಡೆದಾಡುತ್ತಿದ್ದ ಮನುಷ್ಯ ನೀರ ಮೇಲೆ ತೇಲಿದರೆ ಅದು ಮೀನಿನ ಆಹಾರ. ಇಷ್ಟೇ ಜೀವನ. ಇಲ್ಲಿ ಯಾರೂ ಮೇಲೂ ಅಲ್ಲ, ಕೀಳೂ ಅಲ್ಲ. ಮಣ್ಣಲ್ಲಿ ಮಣ್ಣಾಗುವವರೆಗೂ ಎಲ್ಲರೊಳಗೊಂದಾಗು. ಆದರೆ ಜಗತ್ತು ಕೆಟ್ಟದಿದೆಯೆಂದು ನೀನು ಅವರಲ್ಲೊಬ್ಬನಾಗಬೇಡ. ಕಾಣಿಸುವ ತಾಯಿ ತಂದೆಗೆ ಊಟ ಹಾಕದ ಪುತ್ರರು ಯಜ್ಞ ಹೋಮ ಹವನ ಮಾಡಿ ಪುಣ್ಯಕ್ಷೇತ್ರಗಳನ್ನು ಸುತ್ತಿ ಪೂಜೆ ಮಾಡಿದರೂ ಕೂದಲಷ್ಟೂ ಪುಣ್ಯ ಸಿಗುವುದಿಲ್ಲ. ಪುಸ್ತಕದ ಮುಂದೆ ತಲೆ ಬಾಗಿದ ವ್ಯಕ್ತಿ ಜಗತ್ತಿನೆದುರು ತಲೆ ಎತ್ತಿ ನಿಲ್ಲುತ್ತಾನೆ. ನಿಮ್ಮನ್ನು ಅರಿಯದವರಿಗೆ ಎಲ್ಲವನ್ನೂ ವಿವರಿಸುತ್ತಾ ಸಮಯ ವ್ಯರ್ಥ ಮಾಡಬೇಡಿ. ಯಾಕೆಂದರೆ ನೀವು ಏನೇ ಹೇಳಿದರೂ ಜನ ಕೇಳಿಸಿಕೊಳ್ಳುವುದು ತಮಗೆ ಬೇಕಾದುದನ್ನು ಮಾತ್ರ. ಬಯಸಿದ್ದೆಲ್ಲವೂ ಸಿಗಲಾರದು ಇಲ್ಲಿ, ಇದು ಬದುಕಿನ ಸೂತ್ರ. ಸಿಕ್ಕಿದ್ದೆಲ್ಲವೂ ಸದಾ ಉಳಿಯಲಾರವು, ಇಲ್ಲಿರುವುದು ವಿಧಿಯ ಪಾತ್ರ. ಅವನಿಚ್ಛೆಯಂತೆ ಉಳಿದು ಅವ ಕೊಟ್ಟಷ್ಟೇ ಪಡೆದು ಸಾಗಬೇಕು ಬದುಕು, ನಾವಿಲ್ಲಿ ನೆಪ ಮಾತ್ರ. ದೇಹ ದುಡಿದರೆ ಕಾರ್ಮಿಕ, ಬುದ್ಧಿ ದುಡಿದರೆ ಮಾಲೀಕ.
ಸಮಾಧಿ ಆಗುವವರೆಗೂ ಸಮಾಧಾನ ಸಿಗದೇ ಇರುವ ಪ್ರಾಣಿಯೇ ಮನುಷ್ಯ. ಯಾರು ಅತಿ ಬುದ್ಧಿವಂತರಾಗಿ ಇತರರ ಹೃದಯ ಮತ್ತು ಭಾವನೆಗಳೊಂದಿಗೆ ಆಟ ಆಡುತ್ತಾರೆ, ಅವರು ಒಂದು ದಿನ ಇತರರಿಗೆ ಆಟದ ಬೊಂಬೆ ಆಗುತ್ತಾರೆ. ಇದು ಮಾತ್ರ ಶತಪ್ರತಿಶತ ನಿಜ. ನೆಮ್ಮದಿಯ ಜೀವನಕ್ಕಾಗಿ ಕೆಲವರನ್ನು ಕ್ಷಮಿಸಿ ಬಿಡಬೇಕು, ಇನ್ನು ಕೆಲವರನ್ನು ಮರೆತು ಬಿಡಬೇಕು. ಜೀವನದಲ್ಲಿ ಯಾರನ್ನು ಎಷ್ಟು ಬೇಕಾದರೂ ನಂಬು, ಆದರೆ ನಂಬುವ ಮುನ್ನ 10 ಬಾರಿ ಯೋಚಿಸು. ಕೆಲವೊಮ್ಮೆ ನಮ್ಮ ಹಲ್ಲು ನಮ್ಮದೇ ನಾಲಿಗೆಯನ್ನು ಕಚ್ಚಿಬಿಡುತ್ತದೆ. ಇನ್ನೊಬ್ಬರಿಗೆ ಸಾಧ್ಯವಾದಷ್ಟು ಸಹಾಯ ಮಾಡೋಣ, ಅದಾಗದಿದ್ದರೆ ಕೊನೆ ಪಕ್ಷ ಯಾರಿಗೂ ನೋವಾಗದಂತೆಯಾದರೂ ನಡೆದುಕೊಳ್ಳೋಣ. ಅಡ್ಡದಾರಿಯಲ್ಲಿ ಬಂದ ಬೆಕ್ಕಿಗೆ ಅಪಶಕುನ ಎಂದರು, ಅಡ್ಡದಾರಿಯಲ್ಲಿ ಬೆಳೆದ ವ್ಯಕ್ತಿಗೆ ಶ್ರೀಮಂತ ಎಂದರು. ಸುಳ್ಳು ಮತ್ತು ಐಷಾರಾಮಿ ಬದುಕನ್ನು ನಿಭಾಯಿಸುವುದು ಭಾರೀ ಕಷ್ಟ. ಸತ್ಯ ಮತ್ತು ಸರಳ ಬದುಕು ತುಂಬ ಸುಲಭ. ಎಲ್ಲರಿಗೂ ತಮ್ಮ ಜ್ಞಾನದ ಬಗ್ಗೆ ಅಹಂಕಾರವಿರುತ್ತದೆ, ಆದರೆ ಯಾರಿಗೂ ತಮ್ಮಲ್ಲಿರುವ ಅಹಂಕಾರದ ಬಗ್ಗೆ ಜ್ಞಾನವೂ ಇರುವುದಿಲ್ಲ. ನಮ್ಮ ಜೀವನದಲ್ಲಿ ಕೆಲವೊಮ್ಮೆ ಎಂತಹ ಸನ್ನಿವೇಶ ಬರುತ್ತದೆ ಎಂದರೆ ನಮ್ಮದಲ್ಲದ ತಪ್ಪಿಗೆ ಕೂಡ ನಾವು ಶಿಕ್ಷೆ ಅನುಭವಿಸಬೇಕಾಗುತ್ತದೆ. ನಿನ್ನ ಜೇಬಿನಲ್ಲಿರುವ ಹಣ ನಿನಗೆ ಮಾತ್ರ ಕಾಣಿಸುತ್ತದೆ. ನಿನ್ನ ಶ್ರೀಮಂತಿಕೆ ನಾಲ್ಕು ಜನಕ್ಕೆ ಗೊತ್ತಾಗಬೇಕಾ? ಸಮಾಜಕ್ಕೆ ಉಪಕಾರ ಮಾಡುವ ಕೆಲಸ ಮಾಡು. ಯಾರು ನಮ್ಮನ್ನು ತಿರಸ್ಕಾರದಿಂದ ಕಾಣುತ್ತಾರೋ ಅವರ ಮನೆ ಇರುವ ದಿಕ್ಕಿಗೂ ತಲೆ ಹಾಕಿ ಮಲಗಬಾರದು. ಯಾಕೆಂದರೆ ಸ್ವಾಭಿಮಾನ ಎಲ್ಲಕ್ಕಿಂತ ದೊಡ್ಡದು. ದೇವರು ನೋವು ಕೊಡೋಕೆ ಒಬ್ಬರನ್ನು ಇಟ್ಟಿದ್ರೆ ಹಾಗೆ ಖುಷಿ ಕೊಡೋಕ್ಕೂ ಒಬ್ಬರನ್ನು ಇಟ್ಟಿರುತ್ತಾನೆ. ಕಾಯುವ ತಾಳ್ಮೆ ಇರಬೇಕಷ್ಟೆ. ಎಷ್ಟು ಗಟ್ಟಿ ಮನುಷ್ಯನೇ ಇರಲಿ, ಹೊಗಳಿಕೆಗೆ ಕಿವಿಗೊಟ್ಟನೆಂದರೆ ಬಲೆಗೆ ಬೀಳುತ್ತಾನೆ ಎಂದೇ ಅರ್ಥ. ಆಸೆಗಳು ಹತೋಟಿಯಲ್ಲಿ ಇದ್ದಷ್ಟು ಜೀವನ ಹಿಡಿತದಲ್ಲಿರುತ್ತದೆ. ಜೀವನ ಕಲಿಸಿದ ಪಾಠಕ್ಕಿಂತಲೂ ಜೊತೆಯಲ್ಲಿದ್ದವರು ಆಡಿದ ನಾಟಕಗಳೇ ಹೆಚ್ಚು. ಸಿಂಹ ಗರ್ಜಿಸುವುದನ್ನು ನಿಲ್ಲಿಸಿದ್ರೆ ನರಿಯೂ ಆಡಳಿತ ಮಾಡಲು ಬರುತ್ತದೆ. ಆದ್ದರಿಂದ ನಿನ್ನ ಶಕ್ತಿ, ನಿನ್ನ ಧೈರ್ಯವನ್ನು ಯಾವತ್ತೂ ಕಡಿಮೆ ಮಾಡಬೇಡ. ತೋರಿಕೆಗಾಗಿ ಯಾವತ್ತೂ ಒಳ್ಳೆಯವರಾಗಬೇಡಿ, ಏಕೆಂದರೆ ಕರ್ಮ ಅಂತರಾತ್ಮದ ರೂಪದಲ್ಲಿ ಎಲ್ಲವನ್ನೂ ನೋಡುತ್ತಿರುತ್ತದೆ. ಅಂಗೈಯಲ್ಲಿ ಅದೃಷ್ಟರೇಖೆಯನ್ನು ಹುಡುಕುವ ಬದಲು ದುಡಿಯುವ ದಾರಿ ಹುಡುಕಿದರೆ ಬದುಕು ಬದಲಾಗುವುದು. ಹೃದಯ ಒಂದು ಸುಂದರ ತೋಟವಿದ್ದಂತೆ. ಅಲ್ಲಿ ಏನೇ ಬಿತ್ತಿದರೂ ತುಂಬ ಚೆನ್ನಾಗಿ ಬೆಳೆಯುತ್ತದೆ. ಅಲ್ಲಿ ಏನು ಬಿತ್ತಬೇಕು ಎಂಬುದು ನಮಗೆ ಬಿಟ್ಟಿದ್ದು.
ಬದುಕು ಅರ್ಥವಾಗುತ್ತಾ ಹೋದಂತೆ ಮನುಷ್ಯ ಸಿಂಪಲ್ ಆಗುತ್ತಾನೆ. ಅದೇ ಜೀವನ. ಇದು ಜೀವ ಕೊಡುತ್ತದೆ, ಪ್ರಾಣ ತೆಗೆಯುತ್ತದೆ, ಗೌರವ ತರುತ್ತದೆ, ಹೆಮ್ಮೆ ಪಡುತ್ತದೆ, ಒಳ್ಳೆಯದು ಮಾಡುತ್ತದೆ, ಕೆಟ್ಟದ್ದೂ ಮಾಡುತ್ತದೆ. ಒಂದು ಸಣ್ಣ ಬಣ್ಣದ ಕಾಗದ ಮನುಷ್ಯನ ಒಳಗಿನ ಎಲ್ಲ ಬಣ್ಣಗಳನ್ನು ಹೊರತರುತ್ತದೆ. ಯಾರೂ ಯಾರನ್ನು ಉದ್ಧಾರ ಮಾಡೋಕ್ಕೂ ಆಗಲ್ಲ, ಯಾರು ಯಾರನ್ನು ಹಾಳು ಮಾಡೋಕ್ಕೂ ಆಗೋಲ್ಲ. ಅವರವರ ಯೋಚನೆಯೇ ಅವರ ಉದ್ಧಾರಕ್ಕೆ ಹಾಗೂ ಅವರ ಹಾಳಾಗುವುದಕ್ಕೆ ಮೂಲ ಕಾರಣವಾಗುತ್ತದೆ. ಈ ವಿಡಿಯೋದಲ್ಲಿರುವ ಈ ನುಡಿಮುತ್ತುಗಳು ತಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ ಹಾಗೂ ಇತರರಿಗೂ ಶೇರ್ ಮಾಡಿ. ನಮ್ಮ ಚಾನಲ್ಲಿಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.